ಎಫ್ ಎಲ್ ಎನ್ ಕಾರ್ಯಕ್ರಮವನ್ನ ಎಲ್ಲ ಶಾಲೆಗಳಲ್ಲಿ ಕ್ರಿಯಾತ್ಮಕವಾಗಿ, ಸೃಜನಾತ್ಮಕವಾಗಿ ಮತ್ತು ಪರಿಣಾಮಕಾರಿಯಾಗಿ ಆಚರಣೆಯನ್ನ ಮಾಡಬೇಕು ಅಂತೇಳಿ ಸುತ್ತೋಲೆ ಆಗಿದೆ. ಸೊ ಅದರಂತೆ ಇವತ್ತು ನಮ್ಮ ಈ ಒಂದು ಶಾಲೆಯಲ್ಲಿ ಬಹಳ ಈ ಒಂದು ಕಲಿಕಾ ಹಬ್ಬ ಕಾರ್ಯಕ್ರಮವನ್ನ ಬಹಳ ಸಂತೋಷವಾಗಿ ಮತ್ತೆ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಆಚರಣೆಯನ್ನ ಮಾಡ್ತಾ ಇದ್ವಿ. ಸೊ ಈ ಕಾರ್ಯಕ್ರಮಕ್ಕೆ ತುರ್ತಾಗಿ ಕೋಲಾರದಲ್ಲಿ ಕೆಲಸ ಇದ್ದಿದ್ರಿಂದ ನಮ್ಮ ಈ ಶಾಲೆಗೆ ಆಗಮಿಸಿ ನಮ್ಮ ಕರೆಗೆ ಓಗೊಟ್ಟು ಈ ಒಂದು ಶಾಲೆಯಲ್ಲಿ ದೀಪವನ್ನ ಬೆಳಗಿಸಿ ಅವರೇ. ಹಾಗೆಯೇ ಇದೀಗ ತಾನೇ ನಮ್ಮ ತಾಲೂಕ್ ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿ ಇಟ್ಕೊಂಡ ಈ ಕಲಿಕಾ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಇದರ ಒಂದು ಮುಖ್ಯಗೆ ಒಂದರಿಂದ ಐದನೇ ತರಗತಿಯವರೆಗೆ ಮಕ್ಕಳು ಓದ್ ವ್ಯಾಸಂಗ ಮಾಡ್ತಕ್ಕಂಥ ಎಲ್ಲ ಮಕ್ಕಳು, ಯಾವುದೇ ಮಗು ಕಲಿಕೆಯಲ್ಲಿ ಹಿಂದುಳಿಯಬಾರದು. ಅಂದ್ರೆ ಎಫ್ ಎಲ್ ಎನ್ ಅಂದ್ರೆ ಫೌಂಡೇಶನಲ್ ಲಿಟ್ರಸಿ ನ್ಯೂಮರಸಿ ಅಂತ ನಾವು ಕರಿತೀವಿ. ಅಂದ್ರೆ ಬುನಾದಿ ಸಾಕ್ಷರತಾ ಮತ್ತು ಸಂಖ್ಯಾಜ್ಞಾನ. ಒಂದರಿಂದ ಐದನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ಎಲ್ಲ ಮಕ್ಕಳು, ಪ್ರತಿಯೊಂದು ಮಗು ಚೆನ್ನಾಗಿ ಓದ್, ಸ್ಪಷ್ಟವಾಗಿ ಓದಬೇಕು, ಬರೀಬೇಕು, ಮತ್ತೆ ಸಂಖ್ಯಾ ಜ್ಞಾನವನ್ನ ಪಡ್ಕೊಳ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ಈ ಕಾರ್ಯಕ್ರಮವನ್ನು ಜಾರಿಗೆ ತಂದಿದೆ. ಹಾಗೆ ಈ ಒಂದು ಎಫ್ ಎಲ್ ಎನ್ ಕಾರ್ಯಕ್ರಮವನ್ನು ಶಾಲೆಗಳಲ್ಲಿ ಎಲ್ಲ ಶಿಕ್ಷಕರು ಆ, ಬಹಳ ಶ್ರಮಪಟ್ಟು ಬೋಧನೆಯನ್ನ ಮಾಡಿ ಮಕ್ಕಳನ್ನ ಅವರಲ್ಲಿ ಕನಿಷ್ಠ ಕಲಿಕೆ ಆಗ್ಬೇಕು ಅಂತೇಳಿ ತಮ್ಮೆಲ್ಲ ಬೋಧನೆಯನ್ನ ಮಾಡಿದೆ. ಯಾಕೆಂತಂದ್ರೆ ಒಂದು ಮನೆಯನ್ನ ಕಟ್ಟಬೇಕಾದ್ರೆ ಒಂದು ಬು- ಬುನಾದಿ ಫೌಂಡೇಶನ್ ಹಾಕ್ತಿವಿ ನಾವು. ಐದು ಫ್ಲೋರ್, ಆರು ಫ್ಲೋರ್ ಮನೆ ಕಟ್ಟಬೇಕಾದ್ರೆ ಮೊದಲು ಮುಖ್ಯ ಪಾಯ ಅಂತಕ್ಕಂಥದ್ದು ಬಹಳ, ಫೌಂಡೇಶನ್ ಅಂತ ಬಹಳ ಮುಖ್ಯ. ಅದೇ ರೀತಿ ಮಕ್ಕಳು ಸಹ ಮುಂದೆ ಅವರು ಮುಂದುವರಿಬೇಕಾದ್ರೆ, ಶಿಕ್ಷಣವನ್ನ ಪಡಿಬೇಕಾದ್ರೆ, ಒಳ್ಳೆಯ ಒಂದು ಉನ್ನತ ಹುದ್ದೆಗಳಿಗೆ ಹೋಗ್ಬೇಕಾದ್ರೆ ಅವರಿಗೆ ಪ್ರಾಥಮಿಕ ಶಿಕ್ಷಣ ಅಂತಕ್ಕಂಥದ್ದು ಬಹಳ ಮುಖ್ಯ. ಅದರಿಂದ ಪ್ರಾಥಮಿಕ ಹಂತದಲ್ಲಿ ಅವರಿಗೆ ಪ್ರತಿಯೊಂದು ಮಗು, ಅವರಲ್ಲಿ ಯಾವ ಮಗು ಕಲಿಕೆಯಲ್ಲಿ ಹಿಂದುಳಿದಿದೆ ಮತ್ತು ಅವರ ಮಗು ಮಗುವಿನ ಒಂದು ಜ್ಞಾನ, ಅವರ ಕಲಿಕೆಯ ಸಾಮರ್ಥ್ಯ ಮಟ್ಟ ಎ- ಎ- ಯಾವ ಹಂತದಲ್ಲಿದೆ ಅಂತಕ್ಕಂಥದ್ದನ್ನ ಶಿಕ್ಷಕರು ಗುರುತಿಸಿ ಅವರ ಮಾನಸಿಕ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಬೋಧನೆಯನ್ನ ಮಕ್ಕಳಿಗೆ ಪಾಠವನ್ನ ಮಾಡಬೇಕು. ಆ ಮಾಡಿದಾಗ ಪ್ರತಿಯೊಂದು ಮಗು ಕಲೀಲಿಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ಯಾವುದೇ ಮಗು ಇಲ್ಲಿಟ್ರಸಿ ಆಗಿ ಉಳಿಬಾರ್ದು. ಅದನ್ನೇ ಲಿಟ್ರಸಿ ಅಂತ ಹೇಳ್ತೀವಿ. ಪ್ರತಿಯೊಂದು ಮಗು ಸಾಕ್ಷರತೆಯನ್ನು ಹೊಂದಬೇಕು. ಎಲ್ಲ ಮಕ್ಕಳು ಓದುವುದು, ಬರೆಯುವುದು ಸ್ಪಷ್ಟವಾಗಿ ಏನು ಗಣಿತದಲ್ಲಿ ಮೂಲ ಕ್ರಿಯೆಗಳು ಅಂತ ಏನು ಕರಿತೀವಿ, ಗುಣಾಕಾರ ಇರ್ಬೋದು, ಭಾಗಾಕಾರ ಇರ್ಬೋದು, ಅಥವಾ ವ್ಯವಕಲನ ಇರ್ಬೋದು, ಅಥವಾ ಇನ್ನಿತರ ಯಾವುದೇ ಇದಿರ್ಬೋದು, ಅದನ್ನ ಕನಿಷ್ಠ ಜ್ಞಾನ ಮಕ್ಕಳಿಗೆ ಈ ಒಂದು ಮೂಲ ಅದು- ಅದು ಗಾಂಧೀಜಿಯವರ ಒಂದು ಕನಸು. ಮಕ್ಕಳಿಗೆ ಮೂಲ ಶಿಕ್ಷಣವನ್ನ ಮೊದಲು ಪ್ರಾಥಮಿಕದಲ್ಲಿ ಕೊಡಬೇಕು ಅಂತ ಮಹಾತ್ಮ ಗಾಂಧೀಜಿಯವರು ಅದನ್ನ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಶಿಕ್ಷಕರು ಮಕ್ಕಳಿಗೆ ಶ್ರಮ ವಹಿಸಿ ಮಕ್ಕಳಿಗೆ ಪಾಠವನ್ನು ಮಾಡಿ ಕಲಿಸ್ತಾ ಇದ್ದೀರಿ. ಇನ್ನು ಏನು ಮಕ್ಕಳು.